ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಎಸ್ ಶೆಟ್ಟಳ್ಳಿ ಗ್ರಾಮದ ಎಂಪಿಸಿಎಸ್ ನಿರ್ದೇಶಕರು ಹಾಗೂ ಪ್ರಗತಿಪರ ರೇಷ್ಮೆ ರೈತರಾದ ಎಸ್.ಎಂ. ಶ್ರೀನಿವಾಸ್ ಗೌಡ, 70 ವರ್ಷ, ಇವರು ರಸ್ತೆ ಅಪಘಾತವೊಂದರಲ್ಲಿ ಇತ್ತೀಚೆಗೆ ಮೃತಪಟ್ಟಿದ್ದರು. ಆಹಾರ ಮತ್ತು ನಾಗರಿಕ ಸಚಿವರಾದ ಕೆಎಚ್ ಮುನಿಯಪ್ಪನವರು ಮೃತರ ಗ್ರಾಮದ ಕುಟುಂಬಕ್ಕೆ ಭೇಟಿ ನೀಡಿ ನೊಂದ ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಿದರು. ಕುಟುಂಬದ ಬೆಂಬಲಕ್ಕೆ ಕಾಂಗ್ರೆಸ್ ಪಕ್ಷವು ಸದಾ ನಿಮ್ಮ ಜೊತೆಗೆ ನಿಲ್ಲುತ್ತದೆ ಎಂದು ಧೈರ್ಯ ತುಂಬಿದರು. ಇನ್ನು ಈ ಸಂದರ್ಭದಲ್ಲಿ ಮೃತರ ಪತ್ನಿ ರಾಧಮ್ಮ, ಮಕ್ಕಳಾದ ಮಂಜುನಾಥ್, ಮಧುಸೂದನ್, ಸುಜಾತಮ್ಮ, ಸುಕನ್ಯಾ, ಸುಮಾ, ಜಿಲ್ಲಾ ಕಾಂಗ್ರೆಸ್ ಮುಖಂಡರಾದ ಎಸ್ಸಿ ಘಟಕದ ಅಧ್ಯಕ್ಷ ಕೆ ಜಯದೇವ್, ಜಿಲ್ಲಾ ಕಿಸಾನ್ ಕೇತ್ ಜಿಲ್ಲಾಧ್ಯಕ್ಷರಾದ ಸೀತಿವಸೂರು ಮುರಳೀಗೌಡ, ಉರ್ಗಿಲಿ ವೆಂಕಟಸ್ವಾಮಿ, ಚನ್ನಸಂದ್ರ ಮುನಿರಾಜು, ತಿರುಮಲಪ್ಪ, ಚನ್ನಸಂದ್ರ ವೆಂಕಟೇಶ್, ಆಲೇರಿ ಮುನಿರಾಜು ಮುಂತಾದವರು ಭಾಗವಹಿಸಿದ್ದರು. Kittandur Venkatram, Punch TV news, Kolar.
Srinivas ಗೌಡರು ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು. ಬಹಳ ಅಪರೂಪದ ಜನ. ಸಿನ್ಸಿಯಾರಿಟಿ, ಲಾಯಲ್ಟಿ, ಪ್ರೀತಿ ವಾತ್ಸಲ್ಯದಲ್ಲಿ ಈ ಭಾಗದಲ್ಲಿ ಬಹಳ ಅತ್ಯುತ್ತಮ ಪ್ರೀತಿ ಪಾತ್ರರಾಗಿದ್ದರು. ಹೃದಯಪೂರ್ವಕವಾಗಿ ಪ್ರೀತಿಸ್ತಿದ್ದರು ಮತ್ತು ತನ್ನಷ್ಟು ತಾನೇ ಎಲೆಕ್ಷನ್ ಮಾಡ್ತಿದ್ರು. ನಾವು ಬರಬೇಕು ಅಂತಿಲ್ಲ. 30 ವರ್ಷಗಳ ಕಾಲ ಆಕಸ್ಮಿಕವಾದಂಥ ಮರಣ ಆಗಿದ್ದು ತುಂಬ ದುಃಖವಾಗಿದೆ. ಒಬ್ಬ ಸಜ್ಜನ, ನಿಷ್ಠಾವಂತ, ಉತ್ತಮ ಕೃಷಿ ಮಾಡುವಂಥ ವ್ಯಕ್ತಿ, ಯಾರನ್ನು ಅವಲಂಬಿಸದೆ ಸ್ವಾಭಿಮಾನದಿಂದ ಜೀವನ ಮಾಡುವಂಥ ವ್ಯಕ್ತಿ ನಾವಿವತ್ತು ಕಳ್ಕೊಂಡಿದ್ದೀವಿ. ಈ ನೋವನ್ನು ಬರುವ ಶಕ್ತಿ ಭಗವಂತ ಆ ಕುಟುಂಬಕ್ಕೆ ಕೊಡಲಿ, ಆ ತಾಯಿಯವ್ರಿಗೆ ಕೊಡಲಿ ಅಂತೇಳಿ ದೇವರನ್ನು ಪ್ರಾರ್ಥನೆ ಮಾಡ್ತೀನಿ. ನನಗಂತೂ ತುಂಬ ಇವತ್ತು ದುಃಖವಾಗ್ತದೆ. ಆ ಪ್ರೀತಿ ವಾತ್ಸಲ್ಯ, ಫೋನ್ ಮಾಡಿದರೆ ಮಾತಾಡೋದು ಅವೆಲ್ಲ ನೋಡಿದಾಗ ಅದನ್ನು ಇಷ್ಟು ಅಂತ ಹೇಳೋಕ್ಕಾಗಲ್ಲ ಬಿಡಿ, ಅವರ ಪ್ರೀತಿ ಏನು ಅಂತ. ಒಂದು ಸಾರಿ ಇಲ್ಲೇ ಬಂದು ಊಟ ಮಾಡಿಕೊಂಡು ಹೋದೆ. ಬರಬೇಕು ನಮ್ಮ ಮನೆಗೆ, ಊಟ ಮಾಡಲೇಬೇಕು ಅಂತ.
KCಬಲ್ಲಿ ಪೂಜೆಗೆ ಬಂದಾಗ.
ಮಾಡಲೇಬೇಕು ಅಂತ. ಆಯ್ತಪ್ಪ ಮಾಡ್ತೀನಿ ಅಂತ. ಇಂಥವರಿದ್ದರೆ ಪಕ್ಷ ಕಟ್ಬೋದು. ಅದಕ್ಕೆ ಅವರ ಆತ್ಮಕ್ಕೆ ಭಗವಂತ ಶಾಂತಿಯನ್ನು ಕೊಡಲಿ. ಅವರ ಕುಟುಂಬಕ್ಕೆ ನಾನಿರುವವರೆಗೂ ಕೂಡ ಅವರ ಜೊತೆಯಲ್ಲಿರ್ತೀನಿ. ಎಲ್ಲ ಕಷ್ಟ ಸುಖಗಳು ಕೂಡ ನಾನು ಭಾಗಿಯಾಗ್ತೀನಿ, ನಾನು ಇರ್ತೀನಿ ಅಂತ ಅವ್ರಿಗೆ ಧೈರ್ಯವನ್ನು ತುಂಬ್ತೀನಿ ಮಕ್ಕಳಿಗೆ. ಅಷ್ಟು ಮಾತ್ರ.
ಎಲ್ಲರಿಗೂ ಕಳಿಸ್ಕೊಡು.
ಇರಲಿ ಇರಲಿ. ಮನೆಯಲ್ಲಿ ಮನೆಯವ್ರು ತಗೊಳ್ರಿ ಒಳಗಡೆ.
ಅಲ್ಲಿಗೆ ಹಲೋ.
ಅವರು ಫ್ಯಾಮಿಲಿ ಜೊತೆ.
ಸರಿ
ಹೋಗಿ ಮನೆ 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 ಮನೆ
ಮತ್ತು
ಬನ್ನಿ ಬನ್ನಿ
ಏಯ್,
ಬಾಯ್.
ನಿಂತ್ಕೊಳ್ಳಿ.
ಏನಿದ್ರು ಬರ್ತಾಯಿರು, ಫೋನ್ ಮಾಡು.
ಇಲ್ಲ, ನನ್ನ ನಂಬರ್ ಕೊಟ್ಟಿದ್ದೀನಿ.
ಕೊಟ್ಟಿದ್ದೀಯಾ?
ಇನ್ನೊಬ್ಬ ತಮ್ಮ ಇದ್ದಾರಪ್ಪ, ಬೆಂಗಳೂರಲ್ಲಿದ್ದಾರೆ ಈಗ.
ಹಾಂ, ಬಂದಿದ್ದ.
ಬರ್ತಾನೆ ಬರ್ತಾನೆ, ಇವತ್ತು ಬರ್ತಾನಪ್ಪ.
ಇವಾಗ ಬರ್ತಾ ಇದ್ದಾರೆ.
ಹೌದಾ?
ಅದೇ ಮದುವೆ ಬಂದಿದ್ದಲ್ಲ.
ಹಾಂ, ಬಂದಿದ್ದೆ.
ಅವನ ಮದುವೆ.
ಅದೇ ಅವತ್ತು ನಾನು
10ನೇ ಕ್ಲಾಸ್ ಬಂದಿದ್ನಲ್ಲ.
ಹ್ಞೂ.
ಮನೆಯವ್ರಿಗೆ ಏನು ಮಾಹಿತಿ ಹೇಳಿಲ್ಲ ಅದೇ ಟೈಮಿಂಗ್ಸ್ ನೋಡ್ಕೊಂಡು ಹೇಳೋಣ ಅಂತ.
ಹಾಂ, ನಾನು ನಿನ್ನೆನೇ ಬರಬೇಕಂತ ಇದು ಮಾಡಿದೆ, ನಿನ್ನೆ ಲೇಟ್ ಆಗೋಯಿತು.
ಬೆಳಗ್ಗೆ ಹೇಳಿದೆ, ಮತ್ತೆ ಈಗ ಗೊತ್ತಾಯ್ತು.
ಅದಕ್ಕೆ ನೀನು ಕೇಳಿದ್ದು. ಈಗೂ ಕೆಲಸಗಳು ಆದಷ್ಟು ಮರ್ತೋಗ್ತೀನಿ, ಟೈಮ್ ಆಗ್ತದೆ ಅಂತೇಳಿ.
ಇಲ್ಲ ಇಲ್ಲ
ಇಸ್ಕೊಂತ
ಬೇಡ.
ಮೊನ್ನೆ ಕೂಡ ಮಗ್ಳಿಗೊಂದು ಇದಾಗಬೇಕಾಯ್ತು, ಹೋಗ್ಬೇಕು ಇವತ್ತು ಹೋಗ್ತೀನಿ ನಾಳೆ ಹೋಗ್ತೀನಿ ಅಂತಲೇ ಓಡಾಡ್ಬಿಟ್ರು. ಇವತ್ತು 2 ದಿನದಾಗ ಇಸೋದ್ಮೇಲೆ ಊರೆಲ್ಲ ಓಡಾಡಕ್ಕೆ ಬಂದು ಮಾಡ್ಬಿಟ್ರು.
ಅವತ್ತು ರಾತ್ರಿ ಅಪ್ಪ ಕೂಡ ಮಾತಾಡಿದ್ರು.
ಮಾತಾಡಿದ್ನಲ್ಲ ನನಗೆ ಫೋನ್ ಮಾಡ್ತೀನಿ, ಇಲ್ಲ ಆ ಕಡೆ ಬಂದಾಗ ಬರ್ತೀರಣ್ಣ ಅಂತ ಹೇಳಿದೆ.
ರಾತ್ರಿ ಮಾತಾಡಿದ್ರು. ಒಂಚೂರು ಅವನು ಕೂಡ ಚಿಕ್ಕದು ಇಷ್ಟಿಟ್ಟು ಬೇಗ ಒಂಚೂರು.
ಯಾಕೆ ಮಾಡ್ಬೇಕಾದ್ರೆ ಬಿಡ್ಬಿಡಿ.
ಇಲ್ಲ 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 ಇಲ್ಲ, ಅದು
ಎಲ್ಲ ಟೈಮ್ ಆಗೈತಲ್ಲ.
ಕುಡಿ ಮಾತಾಡ ಯಾಕಂದ್ರೆ ಗೊತ್ತಾಗ್ತದೆ ಬೇಗ
ಯಾಕೆ ಲೇಟ್ ಆಗೈತೆ? ಆಗಿದ ತಕ್ಷಣ ಅರ್ಧ ಗಂಟೆಗೆ ಸಾಹೇಬ್ರು ಹೇಳಿದ್ರು ಬರೆಯಬೇಕಣ್ಣ ಅಂತ.
ಹಾಂ, ಎಲ್ಲೋ ಇದ್ದೆ, ಅಲ್ಲೇ ಬಿಡ್ತಿದ್ದೆ, ಲೆಕ್ಕಾಚಾರ ಮಾಡಿದೆ.
ಲೇಟ್ ಆಗೋಯ್ತು.
ನೆಕ್ಸ್ಟ್ ಡೇ ಆಗಿದ್ರೆ ನಾನು ರಾತ್ರಿ ಸೇರ್ಕೊಂಬಿಟ್ಟಿದ್ದೆ.
ಅದು ನೀವು ಫೋನ್ ಮಾಡಿದ್ರಲ್ಲ ಅಪ್ಪಾಜಿ, ಅಷ್ಟೊತ್ತೆ ಇದಾಗ್ಬಿಟ್ಟಿದೆ. ಸಾಹೇಬ್ರು ಬರ್ತೀರಂತ 5, 8, 6:30 ಫೋನ್ ಹಾಕಿದ್ರು. ಅಷ್ಟರೊಳಗಡೆ ಇದು 5:30ಗೆ ಇದಾಗ್ಬಿಡ್ತಲ್ಲ, ಅದಕ್ಕೆ.
ಇಲ್ಲ, 5 ನಿಮಿಷ.
ಆಯಿತು, ಬೇಗ ಮುಗಿಸ್ಬಿಟ್ಟಿದ್ದೀನಿ.
ಇಲ್ಲ ಅಣ್ಣ, ಅಲ್ಲಿಗೂ ಲೇಟ್ ಆಯಿತು.
ಹಾಂ,
ಗಾಡಿ ಚೇಂಜ್ ಮಾಡಿ ನಂಬರ್ ವ್ಯಾಪಾರ ಗಾಡಿ ಕಳಿಸ್ಬಿಟ್ಟು ಮಾಡೋಕ್ಕಾಗಲ್ಲ, ಲೇಟ್ ಮಾಡಿ.
ನಿಲ್ಕೊಂಡಕ್ಕ ಎದಿಗೆ ನಿಲ್ಕೊಂಡ.
ఏ ఒక నిమిషం నిమిషం ಬಿಡೋಣ ಫೋಟೋ ರೀ. ఆడు ఏవి తొందర అయింది. ಕರ್ಕೊಂಬರ್ತೀನಿ, ಸದಸ್ಯ ಅಧ್ಯಕ್ಷನ ಕರ್ಕೊಂಬರ್ತೀನಿ. ವಿನಯ್ ಕುಮಾರ್ ಸರ್ಗೆ ಬೇರೆ ಬರ್ತಾರೆ. ಡೇಟ್ ಅವ್ರು ತಗೊಂಡು ಮಾಡೋಣ.
ಕಾಲ ಮೌನಾಚರಣೆ.
Thank you. మీరు అవునవును వస్తా ఉండాలప్ప, గుర్తు తప్పవుతుంది లేకుంటే రావాల. ఈ నెల ఇడిచిపెట్టింది అర్థమైందా? ఆ దుడ్డు రిలీజ్ అవుతుంది 2000.